ನಮಸ್ತೆ ಎಲ್ರಿಗೂ. ತುಂಬ ದಿನಗಳ ನಂತರ ಯೂಟ್ಯೂಬ್ ಚಾನಲಲ್ಲಿ ಒಂದು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದರೆ ಕಾರಣ ಇಷ್ಟೇ, ಅಪ್ಲೋಡ್ ಮಾಡೋಕ್ಕೆ ಯಾಕಾಗಿರಲಿಲ್ಲ ಅಂದರೆ ಮದುವೆ ಮತ್ತು ಜಾತ್ರೆ ಇದರೊಳಗಡೆ ಮನೆ ಕೆಲಸ ಇದನ್ನೆಲ್ಲ ಮಾಡಿಕೊಂಡು ಎಡಿಟ್ ಮಾಡೋಕ್ಕಾಗಿರಲಿಲ್ಲ ಅಷ್ಟೇ. ಈ vlog ಬಂದು ನಮ್ಮೂರಿನ ಕೋಡಮ್ಮನ ದೇವಸ್ಥಾನದ ಓಪನಿಂಗ್ vlog. ಇನ್ನು ಮದುವೆ ವ್ಲಾಗ್ಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ನಾನು ಈ ಜಾತ್ರೆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕು ಎರಡೂ ದಿನವೂ ನಮ್ಮೂರಲ್ಲಿ ಜಾತ್ರೆ ಇದ್ದಿದ್ದರಿಂದ ನಾನು ಎರಡೂ ದಿನದ್ದು ವ್ಲಾಗ್ನು ಕೂಡ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. rangoli ಬಿಡೋದಕ್ಕೆ ಅಂತೇಳಿ ನಾವು ಕೂಡ ದೇವಸ್ಥಾನದ ಹತ್ರ ಹೋದ್ವಿ. ಅಷ್ಟರಲ್ಲಿ ಆಲ್ರೆಡಿ ಅಲ್ಲಿ ಎಲ್ಲ rangoli ನೂ ಕೂಡ ಬಿಡ್ತಾಯಿದ್ರು. ಮತ್ತು ನಮಗೆ ಬೇರೆ ಕೆಲಸ ಹೇಳಿದ್ರು, ಅದಕ್ಕೋಸ್ಕರ rangoli ನ ಯಾವ ರೀತಿ ಬಿಡ್ತಾಯಿದ್ರು ಅಂತ ನಾನು ವಿಡಿಯೋ ಮಾಡಿಕೊಂಡು, ಹಾಗೆ ದೇವಸ್ಥಾನವೂ ಕೂಡ ಇವಾಗ ಇನ್ನೂ ಜನಗಳೆಲ್ಲ ಇರೋದಿಲ್ಲ, ಪೂಜೆ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ವಲ್ಲ. ಹದಿಮೂರನೇ ತಾರೀಕು ಮಧ್ಯಾಹ್ನ ನಿಮ್ಮ ಜೊತೆ ದೇವಸ್ಥಾನದ ಒಳಗಡೆನೂ ಹೋಗಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಹೂವಲ್ಲೇ ಶ್ರೀ ಕೋಡಿ ಕೆಂಪಮ್ಮ ಅಂತ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಡೆಕೋರೇಷನ್ ಕೂಡ ಅಷ್ಟೇ ಅದ್ಭುತವಾಗಿತ್ತು. ನಾಳೆ ಬೆಳಗ್ಗೆ ಹೋಮ ಮಾಡೋದಕ್ಕೆ ಅಂತೇಳಿ ಹೋಮನೂ ಕೂಡ ಅಲ್ಲಿ ಐನಾರೆಲ್ಲ ಬಂದು ರೆಡಿ ಮಾಡ್ತಾಯಿದ್ರು. ಹಾಗೆ ನಾನು ದೇವಸ್ಥಾನದ ಒಳಗಡೆ ಹೋದೆ. ದೇವಸ್ಥಾನ ಅಂತೂ ತುಂಬ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಕೋಡಮ್ಮನ ಭಕ್ತಾದಿಗಳಿದ್ದರೆ, ಇಲ್ಲ ಅಂತ ಅಂದರೆ ಭಕ್ತಾದಿಗಳಿಲ್ಲ ಅಂದರೂ ಕೂಡ ಬಂದು ಒಂದ್ಸರಿ ನಮ್ಮೂರಿನ ದೇವಸ್ಥಾನನ ನೋಡಿ, ತುಂಬ ಚೆನ್ನಾಗಿದೆ. ನೀವು ಕೂಡ ತುಂಬ ಇಷ್ಟಪಡ್ತೀರಾ. ಎಲ್ಲದನ್ನು ಕಲ್ಲಿನಲ್ಲಿ ಅಷ್ಟು ಅದ್ಭುತವಾಗಿ ಕೆತ್ತಿ ಕೋಡಮ್ಮನ ದೇವಸ್ಥಾನನ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದೇನು ದೇವಸ್ಥಾನ ಎಲ್ಲ ಆಲ್ರೆಡಿ ಅಲ್ಲೇ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ರು. ಒಂದ್ಸರಿ ನಾವು ಕೂಡ ನೋಡಿರಲಿಲ್ಲ ಪೂರ್ತಿ ರೆಡಿ ಆದಮೇಲೆ ಅದನ್ನೆಲ್ಲ ನೋಡೋಣ ಅಂತೇಳಿ ಒಳಗಡೆ ಹೋದ್ವಿ. ನೋಡಿ, ಕೋಡಮ್ಮನ ಕೂರಿಸ್ತಕ್ಕಂಥ ಜಾಗ ಅಂದರೆ ಪೀಠ, ಕೋಡಮ್ಮನ ಕೂತ್ಕೊಳ್ತಕ್ಕಂಥ ಪೀಠನೂ ಕೂಡ ಈ ರೀತಿಯಾಗಿ ರೆಡಿಯಾಗಿತ್ತು. ಹಾಗೆ ನಾಳೆ ದೇವಸ್ಥಾನಕ್ಕೆ ಇಡ್ತಕ್ಕಂಥ ಕಳಸ ಕಳಸನೂ ಕೂಡ ಈ ರೀತಿಯಾಗಿದೆ. ತುಂಬ ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತಲೇ ನಾನಿವಾಗ ದೇವಸ್ಥಾನದೊಳಗಡೆ ಹೋಗಿ ಎಲ್ಲದನ್ನು ವಿಸ್ತಾರವಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾಳೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಿದ್ರು. ಮತ್ತು ಇವತ್ತೇ ಸಂಜೆ ನಾವು ದೇವಸ್ಥಾನದ ಹತ್ರ ಅಂದರೆ ಕೆಳಗಡೆ ಈಶ್ವರನ ದೇವಸ್ಥಾನದಿಂದ ಕುಂಭನೂ ಕೂಡ ತೊಗೊಂಬರ್ಬೇಕು, ಅದಕ್ಕೂ ಕೂಡ ಎಲ್ಲ ತಯಾರಿ ನಡೀತಾ ಇತ್ತು. ನಾನು ದೇವಸ್ಥಾನದಿಂದ ಆಚೆ ಬರೋದ್ರೊಳಗಡೆ ರಂಗೋಲಿಗಳೆಲ್ಲ ಈ ರೀತಿಯಾಗಿ ರೆಡಿಯಾಗಿದ್ದು ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ನಾವು ದೇವ್ರುಗಳನ್ನೆಲ್ಲ ಹೊರಡಿಸ್ಕೊಂಡು ಈಶ್ವರನ ದೇವಸ್ಥಾನದ ಹತ್ರ ನೀರನ್ನ ಅಂದರೆ ಕುಂಭವನ್ನು ತರೋದಕ್ಕೆ ಅಂತೇಳಿ ಹೊರಟರು. ನಾವು ಕೂಡ ರೆಡಿಯಾಗಿ ಎಲ್ಲ ಹೆಣ್ಮಕ್ಳು ಕೂಡ ಕುಂಭ ತರೋದಕ್ಕೆ ಅಂತೇಳಿ ದೇವಸ್ಥಾನದ ಹತ್ರ ಹೊರಟ್ವಿ. ಇದು ಶುರುವಾಗಿದ್ದು ಹದಿಮೂರನೇ ತಾರೀಕು ಆರೂವರೆಗೆ ನಾವು ಕುಂಭ ತರೋದಕ್ಕೆ ಅಂತ ಈಶ್ವರನ ದೇವಸ್ಥಾನದ ಹತ್ರ ಹೋಗಿದ್ದು. ಎಲ್ಲ ದೇವರುಗಳು ಕೂಡ ಉತ್ಸವದ ಮೂಲಕ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಎಲ್ಲ ಊರಿನ ಜನರು ಕೂಡ ರೆಡಿಯಾಗಿ ಈ ರೀತಿಯಾಗಿ ದೇವರುಗಳನ್ನ ಕರ್ಕೊಂಡು ಈಶ್ವರನ ದೇವಸ್ಥಾನದ ಹತ್ರ ಹೋದ್ವಿ. ಅಲ್ಲಿ ಹೋಗಿದ್ಮೇಲೆ ಈ ರೀತಿಯಾಗಿ ಎಲ್ಲ ಕುಂಭಗಳು ಕುಂಭಗಳು ಮುನ್ನೂರ ಮೂವತ್ತು ಇದ್ದು ಅಂತ ಹೇಳ್ತಾಯಿದ್ರು. ನನಗೆ ಅದೆಷ್ಟಿದ್ದು ಅಂತ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಅಷ್ಟೂ ಕುಂಭಗಳನ್ನ ಎಲ್ಲ ಹೆಣ್ಮಕ್ಳು ಕೂಡ ಕುಂಭಗಳನ್ನ ರೆಡಿ ಮಾಡಿದ್ದಂತೂ ನೋಡೋದಕ್ಕೆ ಹಬ್ಬ ಅಂತಲೇ ಅನ್ನಿಸ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಸೇರಿಕೊಂಡು ಕುಂಭಗಳಿಗೆ ಈ ರೀತಿ ಕಂಕಣವನ್ನು ಕಟ್ಟಿ ಮತ್ತು ಕಣವನ್ನು ಇಟ್ಟು ತೆಂಗಿನಕಾಯಿ, ವೀಳ್ಯದೆಲೆ, ಬಾಳೆಹಣ್ಣು, ಹೊಂಬಾಳೆ ಎಲ್ಲದನ್ನು ಚುಚ್ಚಿ ಅಲಂಕಾರ ಮಾಡ್ಕೊತಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಎಲ್ಲ ಹೆಣ್ಮಕ್ಳುಗಳು ಕೂಡ ಒಂದು ಕಡೆ ಸೇರಿ ಈ ರೀತಿಯಾಗಿ ಒಟ್ಟಾಗಿ ಊರಿನ ಕೆಲಸಗಳನ್ನ ಮಾಡ್ತಾಯಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆದರೆ ವಿಡಿಯೋನೇ ಎಲ್ಲ ಕಡೆ ವಿಡಿಯೋ ಮಾಡೋದು ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಯಾಕೆ ಅಂತಂದರೆ ದೇವರುಗಳನ್ನ ನೋಡೋದು ಇರುತ್ತೆ. ಅಂದರೆ ನಾನು ವಿಡಿಯೋ ಮಾಡೋದಕ್ಕೆ ಕೊಟ್ಟಿದ್ದು ನನ್ನ ತಂಗಿ ಮಗನ ಕೊಟ್ಟಿದ್ದೆ. ಅವನು ಪಾಪ ಮಕ್ಕಳ ಜೊತೆ ಆಟ ಆಡೋದು ಬಿಟ್ಟು ನನಗೋಸ್ಕರ ಅಲ್ಲಲ್ಲಿ ವಿಡಿಯೋಗಳನ್ನ ತೆಗಿಯೋದಕ್ಕೂ ಕೂಡ ಬರ್ತಾಯಿದ್ದ. ನಾನೇ ಹೋಗು, ಆಟ ಆಡು, ಸಾಕು ಇಷ್ಟೇ ಅಂತ ಹೇಳ್ತಾ ಇದ್ದೆ. ಯಾಕೆ ಅಂತಂದರೆ ಮಕ್ಕಳಿಗೆಲ್ಲ ಈ ವಿಡಿಯೋ ಮಾಡೋದು ಇದನ್ನೇ ಒಂದು ಜವಾಬ್ದಾರಿ ಥರ ಹೊರಿಸಿದ್ರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಟ್ಟಿನಲ್ಲಿ ಏಳು ಗಂಟೆ ಏಳುವರೆಗೆಲ್ಲ ಕುಂಭಗಳಿಗೆ ಪೂರ್ತಿ ರೆಡಿ ಮಾಡಿ ಇನ್ನೇನು ಕುಂಭ ಹೊರೋವರೆಗೂ ಎಲ್ಲ ಹೆಣ್ಮಕ್ಳು ಕೂಡ ರೆಡಿ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ನಿಜ ಹೇಳಬೇಕು ಅಂತಂದರೆ ಇಷ್ಟು ದಿನ ವೀಡಿಯೋಗಳನ್ನ ಯಾಕೆ ಅಪ್ಲೋಡ್ ಮಾಡಿರಲಿಲ್ಲ ಅಂದರೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ಅನ್ನೋದು ಒಂದು ಚಿಕ್ಕ ಕಾರಣ. ನನಗೆ ಮನಸ್ಸಿದ್ರೆ ಟೈಮ್ ಅಂತೂ ನಾನು ಎಷ್ಟೇ ಕಷ್ಟ ಆಗಲಿ, ರಾತ್ರಿ ಎಲ್ಲ ನಿದ್ದೆ ಗೆಟ್ಟಾಗಲಿ ನಾನು ವೀಡಿಯೋನ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯೂಟ್ಯೂಬ್ ಚಾನಲಲ್ಲಿ ನಾನು ವೀಡಿಯೋನ ಎಡಿಟ್ ಮಾಡಿ ನಾನು ಇಷ್ಟು ಕಷ್ಟಪಟ್ಟು ಹಾಕಿದ್ರೂ ಕೂಡ ಯಾಕೋ ಒಂದು ಕಡೆ ನನ್ನ ವೀಡಿಯೋಗಳು ನಿಮ್ಮನ್ನು ತಲುಪೋದ್ರಲ್ಲಿ ಮಿಸ್ ಆಗ್ತಾಯಿದೆ. ಅಂದರೆ ಸ್ವಲ್ಪ ಯಾಕೋ ನಿಮಗೆ ಇಷ್ಟ ಆಗ್ತಿಲ್ವೇನೋ ಯೂಟ್ಯೂಬ್ ಚಾನಲ್ ನಾನು ಮಾಡ್ತಾ ಇರ್ತಕ್ಕಂಥ ವಿಡಿಯೋಗಳು ಅನಿಸೋದಕ್ಕೆ ಶುರುವಾಯಿತು. ಅದಕ್ಕೋಸ್ಕರ ಹೇಳಿ ನನಗೂ ಕೂಡ ಬೇಜಾರಾಯಿತು. ಯಾಕೆಂದರೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಮೋಟಿವೇಶನ್ ಇದ್ದರೆ ತಾನೇ ಕೆಲಸ ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ನನ್ನ ವಿಡಿಯೋಗಳನ್ನ ಕೇಳ್ತಾರೆ, ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿ ಅಂತ ಅಂತಾರೆ. ಆದರೆ ಅಂದ್ಕೊಂಡಷ್ಟು ವ್ಯೂಸು ನನ್ನ ವೀಡ್ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳಿಗೆ ಬರ್ತಾಯಿಲ್ಲ. ಆದ್ದರಿಂದ ನನಗೂ ಕೂಡ ಸ್ವಲ್ಪ ಇನ್ಸ್ಪಿರೇಷನ್ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಲೇಟಾಗಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಯಾಕೆಂದರೆ ಯಾವುದೇ ಕೆಲಸಕ್ಕೂ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗಲಿಲ್ಲ ಅಂದರೆ ಬೇಜಾರಾಗೋದಂತೂ ಸಹಜ ಅಲ್ವಾ. ಆದರೂ ಕೂಡ ನಾನು ಹಿಡಿದಿರ್ತಕ್ಕಂಥ ಕೆಲಸ ಬಿಡೋದು ಬೇಡ ಅಂತ ಹೇಳಿ ನಾನು ಇತ್ತೀಚೆಗೆ ಅಂದ್ಕೊಂಡು ಯೂಟ್ಯೂಬ್ ಚಾನಲಲ್ಲಿ ನಿಧಾನವಾಗಿ ನನ್ನ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ನೋಡಿ ಸಪೋರ್ಟ್ ಮಾಡಿ. ಅಕಸ್ಮಾತ್ ನಿಮ್ಗೆ ಇಷ್ಟ ಆಗ್ತಾಯಿಲ್ಲ, ಯಾಕೆ ಇಷ್ಟ ಆಗ್ತಾಯಿಲ್ಲ, ಏನೋ ಮಿಸ್ ಹೊಡಿತಾ ಇದೆ ಅನ್ನೋದೇನಾದರೂ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ಖಂಡಿತವಾಗ್ಲೂ ತಿದ್ಕೊತೀನಿ. ಆದರೂ ಹಳ್ಳಿ ಪ್ರತಿಭೆಗಳಿಗೆ ನೀವೊಂದು ಅವಕಾಶವನ್ನು ಕೊಟ್ಟರೆ ತುಂಬ ಒಳ್ಳೆಯದು ಅಂತಲೂ ಕೂಡ ಹೇಳ್ತೀನಿ. ಬನ್ನಿ, ಇವಾಗ ದೇವ್ರ ಪೂಜೆ ಅಂತೂ ಕಳಸಕ್ಕೆ ಪೂಜೆ ನಡೀತಾ ಇದೆ. ಅದನ್ನು ಯಾವ ರೀತಿ ಪೂಜೆ ಮಾಡಿದ್ರು ಅನ್ನೋದನ್ನ ಐನಾರು ವಾಯ್ಸಲ್ಲೇ ಕೇಳೋಣ.
ಪ್ರಣಾಮಯೋಗೆ ಕೌಲವನಾಮಕರಣೆ ಗುಣ ವಿಶೇಷಣ ವಿಶಿಷ್ಟಾಯ ಲೋಕ ಕಲ್ಯಾಣಾರ್ಥಂ ತಿಪ್ಪೂರು ಗ್ರಾಮೇ ಮಹಾತಾಯಿ ಕೆಂಪಮ್ಮ ದೇವಿ ನೂತನ ಆಲಯ ಪ್ರವೇಶ ಪೂರ್ವೆ ಸಮಸ್ತ ಭಕ್ತ ವೃಂದ ಜನಸ್ಯ ಸನ್ಮುಖೇನ ಸುವಾಸಿನಿಃ ಷಣ್ಮುಖೇನ ಪೂರ್ಣಕುಂಭ ಪೂರ್ವಕ ಲೋಕ ಕಲ್ಯಾಣಾರ್ಥಂ ಅತಿವೃಷ್ಟಿ ಅನಾವೃಷ್ಟಿ ದೋಷ ನಿವಾರಣಾರ್ಥಂ. ಅತಿವೃಷ್ಟಿ ಅಂದ್ರೆ ಪಾಪ ಮೊನ್ನೆ ವರ್ಷ ಆಚೆ ವರ್ಷ ಆಯ್ತು ಅತಿವೃಷ್ಟಿ ಮಳೆಯಾಗಿ ಬೆಳೆ ಹಾಳಾಗ್ತಕ್ಕಂಥದ್ದು. ಅನಾವೃಷ್ಟಿ ಅಂದ್ರೆ ಮಳೆ ಇಲ್ದೇ ಬೆಳೆ ಆಗ್ತಕ್ಕಂಥದ್ದು. ಎರಡು ಹೋಗಿ ಈ ವರ್ಷ ಮಳೆ ಆದಂಗೆ
ಅವನ ಮೇಲೆ ಕುಳಿತ ಗಂಗೆ ಸಿಗದಿರೆ ನಷ್ಟ.
ನೋಡಿ, ದರ್ಗಪುರ ತಗೊಳ ಪಾಪ ಗುರುವಿನ ಪಾದಕ ಹಾಕೊಂಚೂರು. ಅಪವಿತ್ರಂ ಪವಿತ್ರೋ ವಾ ಸರ್ವವಸ್ಥಾಂಗತೋಪಿ ವಾ ಯಸ್ಮರತ್ ದೇವರಿಗೆ
ದೇವೇಶ ಸರ್ವಾಭ್ಯಂತರಂ ಶುಚಿಃ.
ದೇವಾನಾಂಚ ಸಂಸ್ಪ್ರೋಕ್ಷ ಸ್ಥಳಂ ಸಂಸ್ಪ್ರೋಕ್ಷ ಪೂಜಾ ದ್ರವ್ಯಾಣಿ ಸಂಸ್ಪ್ರೋಕ್ಷ ಭಕ್ತ ಜನಾನಾಂಚ ಸಂಸ್ಪ್ರೋಕ್ಷ ಶೇಷಂ ವಿಸರ್ಜಯೇ. ಹಿಂಗ್ ಹಂಗ್ ಇಟ್ಕೊಂಡಿರಿ, ಇನ್ನೊಂದ್ ಜೋಡಿ ಕೈ ಮುಟ್ಕೊಂಡ್ರೆ.
ಮಹಾದೇವ ದೇವ ಹೇ ದೇವ ಹೇ ಶಂಭವೇ, ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರ ಹರೇ ರುದ್ರ ಒಬ್ಬರೇ ರುದ್ರ, ನಮಗೊಳ್ಳೆಯದಾಗಬೇಕು, ಈ ಗ್ರಾಮಕ್ಕೊಳ್ಳೆಯದಾಗಬೇಕು, ಈ ಗ್ರಾಮಸ್ಥರಿಗೊಳ್ಳೆಯದಾಗಬೇಕು ಎಂದೆಂಬುದಾದ್ರೆ ಮನಭಕ್ತಿ ಪೂರ್ವಕವಾಗಿ ಆ ಕೋಡಿ ಕೆಂಪಮ್ಮನ ನೇಮೋತ್ಸವಕ್ಕೆ ಯಾವ ಕೊಂಡಗಡೆ ವೀರಭದ್ರ ಅದರಲ್ಲೂ ಹಾರುವ ಬೀದಿ ಮುಗಿಲು ಮುತ್ತಿನ ಕೋಟೆ ಚಿಕ್ಕವಡಿ ಎಂಬ ಜಟಾಮುಕುಟದಲ್ಲಿ.
ನಾವು ಈಶ್ವರನ ದೇವಸ್ಥಾನದಿಂದ ಏಳುವರೆಗೆ ಕುಂಭ ಹೊತ್ತು ಹತ್ತುವರೆಗೆ ದೇವಸ್ಥಾನ ತಲುಪಿದ್ವಿ. ನಾವು ತಲುಪೋದ್ರೊಳಗಡೆ ಆಲ್ರೆಡಿ ಬೆಳಗ್ಗೆ ಹೋಮಕ್ಕೆ ಹೋಮಕೊಂಡಂತೂ ರೆಡಿಯಾಗಿತ್ತು. ಅಂತೂ ಇಂತೂ ಅಂದರೆ ನಾಲ್ಕೈದು ಅವರು ನಾವು ಕುಂಭ ಹೊತ್ತಿದ್ರಿಂದ ಎಲ್ಲ ಹೆಣ್ಮಕ್ಳಿಗೂ ಕೂಡ ಅಲ್ಲೇ ತಲೆ ಒಂದು ಸ್ವಲ್ಪ ಭಾರ ಆ ಥರ ಆಗ್ತಾಯಿತ್ತು. ಬೇಗ ಇಳಿಸ್ಕೊಂಡ್ರೆ ಸಾಕು ಅನ್ನೋ ರೀತಿ ಎಲ್ಲ ಹೆಣ್ಮಕ್ಳು ಕೂಡ ಮುಖ ಎಲ್ಲ ಸಪ್ಪೆ ಮಾಡಿ, ಹೊಟ್ಟೆ ಕೂಡ ಹಸಿವಾಗಿತ್ತು. ಅದರಿಂದ ಎಲ್ಲ ಹೆಣ್ಮಕ್ಳು ಕೂಡ ಇಳಿಸಿದ ಮೇಲೆ ಅಂದರೆ ಕುಂಭವನ್ನು ಇಳಿಸಿ ಊಟಕ್ಕೆ ಹೋಗೋಕ್ಕೆ ಅಂತ ರೆಡಿಯಾದ್ವಿ. ದೇವಸ್ಥಾನದ ಹತ್ರ ಕುಂಭನೆಲ್ಲ ಕೆಳಗಡೆ ಇಳಿಸ್ಲಿಲ್ಲ, ಅವ್ರಿಗೂ ಕೂಡ ತುಂಬ ಕೆಳಗಡೆ ಜಾಗ ಕಡಿಮೆ ಇತ್ತು. ದೇವಸ್ಥಾನದ ಮೇಲ್ಗಡೆ ಅಂದರೆ ಕಳಸ ಇಡೋ ಜಾಗಕ್ಕೆ ಕುಂಭಗಳನ್ನೆಲ್ಲ ಇಟ್ಕೊಂಡ್ರು. ಯಾಕೆಂದರೆ ಕಳಸಕ್ಕೆ ಅಲ್ಲೇ ಅಭಿಷೇಕ ಮಾಡೋದಕ್ಕೂ ಕೂಡ ಕುಂಭದ ನೀರಲ್ಲಿ. ನಾವೆಲ್ಲ ಇಳಿಸಿ ನಂತರ ಊಟಕ್ಕೆ ಹೋದ್ವಿ. ಊಟ ಅಂತೂ ತುಂಬ ಅದ್ಭುತವಾಗಿತ್ತು. ಬೊಫೆ ಸಿಸ್ಟಮ್ ಊಟ ಮಾಡಿದ್ರು. ಹಲಸಿನಕಾಯಿ ಪದಾರ್ಥ ಮತ್ತು ಮುದ್ದೆನ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಸಖತ್ ಟೇಸ್ಟ್ ಆಗಿತ್ತು. ಅಂದರೆ ಬರೋ ಸಾರುಗಳು ಅಂದರೆ ಹಂಗೆ ಅನಿಸುತ್ತೆ, ಅಷ್ಟು ಯಾವಾಗಲೇ ಮಾಡಿದ್ರು ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಹೆಣ್ಮಕ್ಳುಗಳು ಕೂಡ ಕುಂಭ ಹೊತ್ತು ಇಲ್ಲಿ ಬಂದು ಊಟ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು ಹಲಸಿನಕಾಯಿ ಪದಾರ್ಥ ಮತ್ತು ಮುದ್ದೆ ಯಾವ ರೀತಿ ಇದೆ ಅಂತ. ನಾನಲ್ಲಿ ಸ್ವಲ್ಪ ವಿಡಿಯೋನೆಲ್ಲ ಕಡಿಮೆ ಮಾಡಿಕೊಂಡೆ. ಇದು ಮತ್ತು ಇದು ಮತ್ತು ಮಾರನೇ ಬೆಳಗ್ಗೆ vlog. ಅಂದರೆ ಬೆಳಗ್ಗೆ ಹೋಮ ನಡೀತಾ ಇತ್ತು. ನಾನು ದೇವಸ್ಥಾನದ ಹತ್ರ ಬರೋದ್ರೊಳಗಡೆ ಪೂಜೆ ಯಾವ ರೀತಿ ಆಗ್ತಿತ್ತು ಅಂತ ನೋಡಿ.
ಓಂ ಶರ್ವಾಯ ನಮಃ, ಓಂ ಸರ್ವಲಿಂಗಾಯ ನಮಃ, ಓಂ ಆತ್ಮಾಯ ನಮಃ, ಓಂ ಆತ್ಮಲಿಂಗಾಯ ನಮಃ, ಓಂ ಪರಮಲಿಂಗಾಯ ನಮಃ, ಓಂ ಪರಮಾಯ ನಮಃ, ಓಂ ಪರಮಲಿಂಗಾಯ ನಮಃ. ಓಂ ಏತತ್ ಸೋಮಸ್ಯ ಸೂರ್ಯಸ್ಯ ಸರ್ವಲಿಂಗಂ ಸ್ಥಾಪಯತಿ ಪಾಣಿಮಂತ್ರಂ ವಂದೇ ಪರಮಸ್ತು ತಾನಾಗಿರುವುದೆಂದು ತಾನಾಗಿರುವುದೆಂದು ಒಂದಾರತಿಯನ್ನು ತಂದು ವಂದೇ ಪುಷ್ಪಂ ಸಮರ್ಪಯಾಮಿ.
ಇನ್ನೂ ಇಲ್ಲ.
ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅತೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತೆ.
ದೇವಸ್ಥಾನದ ಹತ್ರ ಎಲ್ಲ ಪೂಜೆಗಳು ಕೂಡ ಮುಗಿದ ಮೇಲೆ ಬಂದಿರತಕ್ಕಂಥ ಎಲ್ಲ ಸ್ವಾಮೀಜಿಗಳಿಗೆ ಸಮಾರಂಭವನ್ನು ಏರ್ಪಡಿಸಿ ಅವರಿಂದ ಆಶೀರ್ವಚನನೂ ಕೂಡ ಪಡ್ಕೊಂಡ್ವಿ. ಪ್ರತಿಯೊಬ್ಬರು ಸ್ವಾಮೀಜಿಗಳು ಕೂಡ ತುಂಬ ಅದ್ಭುತವಾಗಿ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳನ್ನ, ಕತೆಗಳನ್ನು ಹೇಳ್ತಾ ಒಂದೊಂದು ಕತೆಯಲ್ಲೂ ಒಂದೊಂದು ಅರ್ಥ, ಅಷ್ಟು ತಮಾಷೆಯಾಗಿ ನಿಜವಾಗ್ಲೂ ಕೇಳೋದಕ್ಕೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆದರೆ ಮಳೆ ಬಂದು ಸಮಾರಂಭನ ಸ್ವಲ್ಪ ಅಡ್ಡಿ ಮಾಡ್ತು ಅಂತಲೇ ಹೇಳ್ಬೋದು. ಅವರ ಆಶೀರ್ವಚನ ಎಲ್ಲ ತುಂಬ ಚೆನ್ನಾಯಿತು. ಎಲ್ಲರೂ ಕೂತ್ಕೊಂಡು ಅಷ್ಟು ಸಮಾಧಾನವಾಗಿ ಅವರ ಆಶೀರ್ವಚನವನ್ನು ಕೇಳಿದ್ವಿ.
ಬಹುತೇಕ ವೃದ್ಧಾಶ್ರಮ ನೋಡ್ತೀವಿ, ಬಹುತೇಕ ಅನಾಥಾಶ್ರಮಗಳನ್ನು ನೋಡ್ತೀವಿ, ಬಹುತೇಕ ಕೇರ್ ಮಾಡುವಂತಹ ವ್ಯವಸ್ಥೆಯನ್ನು ನಾವು ನಾವೇ ಕೆಲಸ ಮಾಡ್ಬೋದು.
ನಂತರ ಊರಿನಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಶ್ರಮಿಸಿರ್ತಕ್ಕಂಥ ಹಿರಿಯರಿಗೆ, ಗಣ್ಯ ವ್ಯಕ್ತಿಗಳಿಗೆ ಎಲ್ರಿಗೂ ಕೂಡ ಸನ್ಮಾನವನ್ನು ಕೂಡ ಇಟ್ಕೊಂಡಿದ್ರು. ಅದ್ಭುತವಾದಂಥ ಸಮಾರಂಭ ನಮ್ಮೂರಲ್ಲಿ ದೇವಸ್ಥಾನದ ಓಪನ್ ಆಯಿತು, ತುಂಬ ಚೆನ್ನಾಗಾಯಿತು.
ಇದಕ್ಕೆಲ್ಲ ಕಾರಣ ನಾವು ಮನೆಯಲ್ಲಿ ಕೊಡುವಂತ ಸಂಸ್ಕಾರ.
ನೀವೆಲ್ಲ ಈ ವಿಡಿಯೋನ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಸಂಸ್ಕಾರ ಬಲವಾಗಿದ್ದು ನಾವು.
ಹೊಸದಾಗಿ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವ್ಲಾಗ್ ನಿಮಗೆಲ್ಲ ಖುಷಿಯಾಗಿರುತ್ತೆ ಅಂತ ಅಂದ್ಕೊತೀನಿ. ನನಗೂ ಖುಷಿಯಾಗೋ ರೀತಿ ವ್ಯೂಸ್ ಕೊಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ ಕೂಡ.
ಇದೀಗ
ಇನ್ನು ಮುಂದೆ ನನ್ನಿಂದ ಹೆಚ್ಚಿನ ಹೆಚ್ಚು ವ್ಲಾಗ್ ಬೇಕು ಅಂತಂದರೆ ಖಂಡಿತವಾಗ್ಲೂ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ.
ಸನ್ಮಾನ್ಯ ಟಿ ಬಿ ನಿರಂಜನ್ ಮೂರ್ತಿಯವರು ಎಲ್ಲರಿಂದ ಸ್ವೀಕಾರ ಮಾಡಿದ್ದಾರೆ.
ನೋಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಸಜೆಸ್ಟ್ ಮಾಡಿ.
ಅವರಿಗೆ ಎಲ್ಲ ಭಕ್ತರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಸಮಾರಂಭದಲ್ಲಿ ಉಪಸ್ಥಿತರಿರುವ ಪರಮ ಪೂಜ್ಯ.
ನಗ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ.